ಎಲ್ಲರಿಗೂ ನಮಸ್ಕಾರ. ಇವತ್ತು ಮೊಟ್ಟ ಮೊದಲ ಬಾರಿಗೆ ಮುಳುಬಾಗಿಲಿನಲ್ಲಿ ನಮ್ಮ ಆತ್ಮೀಯ ಸ್ನೇಹಿತರು ಇಮ್ರಾನ್ ಅಂದ್ಬಿಟ್ಟು ಅವ್ರದ್ದೊಂದು ಲೈಫ್ ಕೇರ್ ಲ್ಯಾಬ್ ಐತೆ. ಸರ್ಕಾರಿ ಆಸ್ಪತ್ರೆ ಮುಂಭಾಗ ಒಂದು ರವಿ ಬೇಕ್ರಿ ಪಕ್ಕದಲ್ಲಿ. ವಿಶೇಷವಾಗಿ ಇವತ್ತಿನ ದಿವಸ ಒಂದು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ವಿ. ಅದರಲ್ಲಿ ಒಂದು ಅಧ್ಯಕ್ಷತೆಯಲ್ಲಿ ವಹಿಸ್ಕೊಂಡಿದ್ದಂತಹ ನಮ್ಮ ಆತ್ಮೀಯ ಸ್ನೇಹಿತರು ಲ್ಯಾಬ್ ಇಮ್ರಾನ್ ರವರು. ದೇವರಾಜ ಅರಸ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಸಂಶೋಧನಾ ಕೇಂದ್ರ, RL Jalappa ಆಸ್ಪತ್ರೆ, ರಕ್ತನಿಧಿ, ಕೋಲಾರ ಅವರ ವತಿಯಿಂದ ಇವತ್ತೆಲ್ಲರೂ ಕೂಡ ವೈದ್ಯರೆಲ್ಲರೂ ಕೂಡ ಆಗಮಿಸಿದ್ದಾರೆ. ಇಷ್ಟೊಂದು ಬೆಳಗ್ಗೆ ಒಂದು 9 ಗಂಟೆಗೆ ಬಂದರು. ಕಾರ್ಯಕ್ರಮ ಅಂತ್ಯಗೊಳ್ಳುವವರೆಗೂ ಕೂಡ ಸಮಯ 4 ಗಂಟೆ ಆಗ್ತಾ ಬರ್ತಾ ಇದೆ. ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಅವರು ಆಹ್ವಾನ ಕೊಟ್ಟಾದ್ಮೇಲೆ ಅವರೆಲ್ಲರೂ ಕೂಡ ಬಂದು ಈ ಒಂದು ರಕ್ತದಾನ ಶಿಬಿರದಲ್ಲಿ ಅವರು ಕೂಡ ಪಾಲ್ಗೊಂಡಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ನನ್ನ ಮುಳುಬಾಗಿಲಿನ ಜನತೆಯ ಪರವಾಗಿ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆಯ ಪರವಾಗಿ ಹಾಗೂ ಲೈಫ್ ಕೇರ್ ಇಮ್ರಾನ್ ರವರ ಪರವಾಗಿ ನಾನು ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನ ಅರ್ಪಿಸ್ತೇನೆ. ಅದೇ ರೀತಿ ಇವತ್ತು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆಸ್ಕೊಟ್ರು ನಮ್ಮ ಎಲ್ಲ ಕರ್ನಾಟಕ ರಕ್ಷಣಾ ವೇದಿಕೆ ಸದಸ್ಯರು, ಹಾಗೆ ವಿಶೇಷವಾಗಿ ಇಮ್ರಾನ್ ರವರ ಒಂದು ಸ್ನೇಹಿತರೆಲ್ಲರೂ ಕೂಡ ಆಗಮಿಸಿ ಒಂದು ರಕ್ತದಾನವನ್ನು ಮಾಡಿದ್ದಾರೆ. ಯಾಕೆ ಅಂದ್ರೆ ರಕ್ತದಾನ ಮಹಾದಾನ, ರಕ್ತದಾನವನ್ನು ಜೀವ ಉಳಿಸುವಂತಹ ಒಂದು ಕಾರ್ಯಗಳಿಗೆ ಎಲ್ಲರೂ ಕೂಡ ಕೈ ಜೋಡಿಸಿ ಏನ್ ಇವತ್ತು 50 ಜನ ಒಂದು ರಕ್ತದಾನವನ್ನು ಮಾಡಿದ್ದಾರೆ. ಅವ್ರಿಗೆಲ್ರಿಗೂ ಕೂಡ ಆ ನಮ್ಮನ್ನೆಲ್ಲರನ್ನು ಸೃಷ್ಟಿ ಮಾಡಿರುವಂತಹ ಸೃಷ್ಟಿಕರ್ತನ ಆಶೀರ್ವಾದ ಅವರೆಲ್ಲರ ಮೇಲೆ ಕೂಡ ಇರ್ಲಿ ಅಂತ ನಾನು ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಮಗದೊಮ್ಮೆ ಇಂಥ ಕಾರ್ಯಕ್ರಮಗಳಲ್ಲಿ ಏನು ಮುನ್ನಂಚೆಯಲ್ಲಿ ಇದ್ದು ಈ ಕಾರ್ಯಕ್ರಮನ ತಾವು ಏನ್ 50 ಜನ ಬ್ಲಡ್ ಅನ್ನ ಡೊನೇಟ್ ಮಾಡಿದಿರ, ಈ ಒಂದು ನಿಮ್ಗೆಲ್ಲರೂ ಕೂಡ ಭಗವಂತನ ಆಶೀರ್ವಾದ ಸದಾ ಇರುತ್ತೆ ಅಂತ ಹೇಳ್ತಾ, ಹಾಗೆ ನಮ್ಮ ಆತ್ಮೀಯ ಸ್ನೇಹಿತರು ಮಾರುತಿ ನಗರ್ ಅಂಡ್ ಹೈದ್ರಿ ನಗರ್ನ ಒಂದು ತನ್ವೀರ್ ಪಾಷಾ ಅಣ್ಣನಾಗಿರ್ಬಹುದು, ಹಾಗೆ ಕಾಂಗ್ರೆಸ್ ಮುಖಂಡರು ಹೈದ್ರಿ ನಗರ್ ಅಫ್ಜಲ್ ಅಣ್ಣ ಕೂಡ ಆಗಿರಬಹುದು, ಮತ್ತೆ ಇವರು ಸತೀಶ್ ಅಣ್ಣ ಆಗಿರಬಹುದು, ಮತ್ತೆ ಜುಬೇರ್ ಆಗಿರ್ಬಹುದು, ಮೊಯಿನ್ ರವ್ರು ಆಗಿರ್ಬಹುದು, ಎಲ್ಲರೂ ಕೂಡ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದಾರೆ. ಅವ್ರಿಗೆಲ್ರಿಗೂ ಕೂಡ ನಾನು ಆ ಅಭಿನಂದನೆಗಳನ್ನ ಹೇಳ್ತೀನಿ. ಲಾಸ್ಟ್ ಆಗಿ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಇಮ್ರಾನ್ ರವರು ಈ ಲ್ಯಾಬ್ ಅನ್ನ ಓಪನ್ ಮಾಡಿ ಒಂದು 9 ವರ್ಷಗಳ ಕಾಲ ಮಾಡ್ಕೊಂಡು ಬರ್ತಿದ್ದಾರೆ. ಅವರ ಕೈಲಾದಷ್ಟು ಮಟ್ಟಿಗೆ ಒಂದು ಬಡವರಿಗೆ ಒಂದು ಸಹಕಾರ ಕೊಡ್ತಿದ್ದಾರೆ. ಒಂದು ರಕ್ತವನ್ನ ಪರೀಕ್ಷಣೆ ಮಾಡಿದಾಗ ಹಲವಾರು ರೀತಿಯಲ್ಲಿ ಒಂದು ಪರೀಕ್ಷೆಯನ್ನ ಅಲ್ಲಿ ಒಳಗೊಂಡಿರ್ತದೆ. ಒಂದೊಂದು ಒಂದು ಪರೀಕ್ಷೆ ಒಂದೊಂದು ರೇಟ್ ಇರ್ತದೆ. ಮತ್ತೆ ಆ ಶುಲ್ಕದಲ್ಲಿ ತೀರಾ ಬಡವರು ಬಂದಾಗ ಫ್ರೀಯಾಗಿ ಮಾಡ್ಕೊಟ್ಟಿದ್ದಾರೆ. ನಾನ್ ಕಣ್ಣಾರೆ ನೋಡಿದ್ದೀನಿ, ಫ್ರೀಯಾಗಿ ಅಂತ ಮಾಡ್ಕೊಟ್ಟಿದ್ದಾರೆ. ಅವ್ರಿಗೆ ದೇವರಾಣಿಗೂ ಕೂಡ ಆ ಭಗವಂತನ ಆಶೀರ್ವಾದ ಸದಾ ಇರ್ಲಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಇಂಥ ಕಾರ್ಯಕ್ರಮಗಳನ್ನ ರೂಪಿಸ್ಲಿ ಅಂತ ನಾನು ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ, ಈ ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ರಿಗೂ ಕೂಡ ಮತ್ತೊಮ್ಮೆ ಏನು ಈ ರಕ್ತವನ್ನು ದಾನ ಮಾಡಿದ್ದಾರೆ, ತಮಗೆಲ್ರಿಗೂ ಕೂಡ ಆ ಭಗವಂತನ ಆಶೀರ್ವಾದ ಸದಾ ಇರ್ಲಿ. ಮುಂದಿನ ದಿನಗಳಲ್ಲಿ ಹೆಚ್ಚಾಗಿ ಒಂದು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಳ್ಳಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಅದೇ ರೀತಿ ನಾನು ಚಲಪತಿ ಅಣ್ಣವ್ರ ಬಗ್ಗೆ ಹೇಳ್ಬೇಕಾಗಿತ್ತು. ಯಾಕೆಂದ್ರೆ ಚಲಪತಿ ಅಣ್ಣವ್ರಿಗೂ ಅಷ್ಟೇ, ನಮ್ ಇಂಥ ಕಾರ್ಯಕ್ರಮ ಮಾಡ್ಬೇಕು ಅಂದಾಗ ಅವ್ರು ಎಲ್ಲೇ ಎಷ್ಟೇ ಕಾರ್ಯಕ್ರಮ ಇದ್ರು ಕೂಡ, ಬ್ಯುಸಿ ಇದ್ರು ಕೂಡ, ಅವ್ರ ಪರ್ಸನಲ್ ಕೆಲ್ಸಗಳಿದ್ರು ಕೂಡ ಈ ಒಂದು ರಕ್ತದಾನ ಶಿಬಿರದಲ್ಲಿ ನಾನು ಇದ್ದೀನಿ, ಮುಂದೆ ನನ್ನ ಕೈಲಾಷ್ಟು ಮಟ್ಟಿಗೆ ನಾನು ಸಹಾಯ ಮಾಡ್ತೀನಿ, ನಿಮ್ ಜೊತೆ ನಾನು ಸದಾ ನಿಂತ್ಕೊಂತೀನಿ ಅಂತ ಒಂದು ಧೈರ್ಯದಿಂದ ಮುಂದೆ ನುಗ್ತಾರಲ್ಲ, ಅವ್ರಿಗೂ ಕೂಡ ಅಷ್ಟೇ ನಮ್ಮ ಒಂದು ಇಮ್ರಾನ್ ಕಡೆಯಿಂದ, ರಕ್ಷಣಾ ವೇದಿಕೆ ಕಡೆಯಿಂದ ಚಲಪತಿ ಅಣ್ಣ ಅವರ ಒಂದು ಟೀಮಿಗೆ ನಾನು ಎಲ್ರಿಗೂ ಕೂಡ ಅವರ ಚಲಪತಿ ಅಣ್ಣ ಕಡೆಯಿಂದ ನಾನು ಅಭಿನಂದನೆ ಹೇಳ್ತಾ, ಧನ್ಯವಾದಗಳು ಹೇಳ್ತಾ ಇದ್ದೀನಿ. ನಮಸ್ಕಾರ.
ಹೆಚ್ಚಿನ ಸುದ್ದಿಗಳಿಗಾಗಿ mulbagaltimes YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ.